ಏ ಪೊಲೀಸ್ ಕಣೋ.
ನಿಲ್ಸು ನಿಲ್ಸು.
ಏಯ್, ಹೆಲ್ಮೆಟ್ ಇಲ್ಲ, ಏನು ಮಾಡೋದು?
ನೀನೇನು ಟೆನ್ಷನ್ ಮಾಡಬೇಡ, ನನ್ನ ಜೊತೆ ಒಂದು ಐಡಿಯಾ ಇದೆ.
ಏಯ್, ಹೆಲ್ಮೆಟ್ ಇಲ್ಲಿಯಾ? ಇಬ್ರುದಿಲ್ಲ, 2000 ರೂಪಾಯಿ ತೆಗಿ.
ಸರ್, ಈ ಗಾಡಿ ನಂದಲ್ಲ, ಇವಂದು. ಏನಿದ್ರು ಅವನ ಜೊತೆ ಮಾತಾಡಿ, ನಾನೊಂದು ಅರ್ಜೆಂಟ್ ಸೂಸು ಮಾಡಿ ಬರ್ತೀನಿ.
ಏಯ್, ತೆಗಿ 2000 ರೂಪಾಯಿ.
ತೆಗೀರಿ ಸರ್ ಕೈನಾ. ನಾನು ಯಾರು ಗೊತ್ತಾ?
ಯಾರು?
ಮಿನಿಸ್ಟ್ರ ಮಗ.
ಹಾಂ.
ಈಗಲೇ ಫೋನ್ ಮಾಡಿಕೊಡ್ತೀನಿ, ತಗೊಳ್ಳಿ ಸರ್, ಮಾತಾಡಿ.
ಹಲೋ.
ಹಲೋ ಪೊಲೀಸ್ ಸರ್, ನಾನು CM ಮಾತಾಡ್ತಾ ಇದ್ದೀನಿ. ಮರ್ಯಾದೆಯಾಗಿ ನನ್ನ ಮಗನ ಬಿಟ್ಟರೆ ಸರಿ, ಇಲ್ಲ ಅಂದ್ರೆ ನಿನ್ನನ್ನು ಈಗಲೇ.
ತಗೋ ಫೋನ್. ಮಗ, ವಿಷಯ ಗೊತ್ತಾಯ್ತು, ನಿನ್ನ ಬೈಕ್ ಕದ್ದೋಯ್ತಂತೆ.
ಹೌದು ಕಣೋ.
ಆ ಬೈಕ್ ತೆಗಿಲಿಕ್ಕೆ ನೀನೇ ಎಷ್ಟು ಕಷ್ಟಪಟ್ಟಿದ್ದಂತ ನಂಗೆ ಗೊತ್ತು, ಆ ಕಳ್ಳರಿಗೇನು ಗೊತ್ತು?
ಹ್ಞೂ.
ಮಗ, ಅಳ್ಬೇಡ, ನಿನ್ನ ಹತ್ರ ಹೇಗೂ ಬೈಕ್ ಇಲ್ಲಲ್ಲ,
ಹ್ಞೂ.
ನಿನ್ನ ಹೆಲ್ಮೆಟ್ ಆದರೂ ಕೊಡ್ತೀಯಾ?
ಏಯ್, ನಿಂತ್ಕೊಳ್ಳೋ ಬೋಳಿ ಮಗನೇ. ಹೆಲ್ಮೆಟ್ ಅಂತ ಹೆಲ್ಮೆಟ್. ಅಣ್ಣ ಭಿಕ್ಷೆ ಹಾಕಿ ಅಣ್ಣ.
ಅಣ್ಣ, ಅಕ್ಕ, ಏನಾದರೂ ಭಿಕ್ಷೆ ಹಾಕಿ ಅಣ್ಣ.
ಹಕ್, ಬೆಳಿಗ್ಗೆ ಬೆಳಿಗ್ಗೆ ಬಂದರು ಈ ಭಿಕ್ಷುಕರು.
ಅಣ್ಣ, ಕಣ್ಣು ಕಾಣೋದಿಲ್ಲ ಅಣ್ಣ, ಏನಾದರೂ ಭಿಕ್ಷೆ ಹಾಕಿ ಅಣ್ಣ.
ಕಣ್ಣು ಕಾಣೋದಿಲ್ಲ ನಿನಗೆ? ಕಣ್ಣು ಕಾಣೋದಿಲ್ಲ ಅಂತ ನನಗೆ ಹೇಗೆ ಗೊತ್ತು?
ಅಣ್ಣ, ಅಲ್ಲಿ ತೆಂಗಿನ ಮರ ಕಾಣ್ತಿದೆ ಅಣ್ಣ?
ಹಾಂ.
ಅದರ ಪಕ್ಕದಲ್ಲಿ ಹಲಸಿನ ಮರ ಕಾಣ್ತಿದೆ ಅಣ್ಣ?
ಹಾಂ, ಕಾಣ್ತಾ ಉಂಟು.
ಆ ಹಲಸಿನ ಮರದ ಎರಡು ರೆಂಬೆ ಕಾಣ್ತಿದ್ಯಾ?
ರೆಂಬೆ, ಹಾಂ ಹಾಂ ಹಾಂ.
ಅಲ್ಲಿ ಒಂದು ಕಾಗೆ ಕಾಣ್ತಿದ್ಯಾ?
ಕಾಗೆ ಇಲ್ಲ, ಇವಳೆ ಆ ಕನ್ನಡಕ ಕೊಡು. ಈ ಬೋಸಡಿ ಎಲ್ಲೂ ಹೋಯ್ತು? ಹಾಂ ಹಾಂ, ಎಲ್ಲಿ ಕರ್ಮ. ಆ ಈಗ ಕಾಣ್ತಾ ಉಂಟು.
ಆ ಕಾಗೆ ನನಗೆ ಕಾಣಿಸೋದೇ ಇಲ್ಲ ಅಣ್ಣ. ಭಿಕ್ಷೆ ಹಾಕಿ ಅಣ್ಣ.
ಭಿಕ್ಷೆ ಅಂತ ಭಿಕ್ಷೆ, ಹೋಗಿ ಆ ಕಡೆ. ಮೂರು ಕಾಸು ನಾವು.
ಸ್ವಲ್ಪನೂ ಕಣ್ಣು ಕಾಣಿಸಲ್ಲ ಅಣ್ಣ. ನಿಮಗೇನು ಕನಿಕರಿಲ್ವಾ? ನೋಡಿ, ಕಣ್ಣೇ ಕಾಣಿಸಲ್ಲ. ಕೊಡಿ ಅಣ್ಣ ಏನಾದರೂ.
ಕಣ್ಣು ಕಾಣಿಸಲ್ಲಂತೆ, ಅಷ್ಟು ಚಂದದ್ದು ಕಾಣ್ತಾ ಉಂಟು.
ಮಗ, ಜೀವಿಗಳಿಗೆ ಕಣ್ಣು ಯಾಗ ಬರ್ತದೆ?
ಹಾಂ. ಈ ಹಸುಗೆ ಆದರೆ ಹುಟ್ಟಿದ ತಕ್ಷಣ ಬರುತ್ತೆ.
ಹಾಂ ಹಾಂ
ಕುರಿ ಆದರೆ 2 ಗಂಟೆ ಆದಮೇಲೆ, ನಾಯಿ ಆದರೆ 7 ದಿವಸ ಆದಮೇಲೆ, ಈ ಬೆಕ್ಕಿಗಾದರೆ 10 ದಿವಸ ಆದಮೇಲೆ, ಮನುಷ್ಯರಿಗೆ ಮದುವೆ ಆದಮೇಲೆ.
ಹಾಂ ಹಾಂ. ಈ ಮನುಷ್ಯರಿಗೆ?
ಇದ್ಯಾಕೆ ಅಪ್ಪಿ ಬೇಜಾರಾಗಿದ್ಯಾ?
ಏನಿಲ್ಲ ಕಣೆ, ನನ್ ಗಂಡನ ಹತ್ರ ನಾನು ಏನೇ ಹೇಳಿದ್ರು ಅವ್ರು ಕೇಳಿಸ್ಕೊಳ್ಳೋದೇ ಇಲ್ಲ.
ಹೌದಾ, ಅದ್ಯಾಕೆ?
ಯಾಕೆ ಅಂದ್ರೆ ಅವ್ರು ಕಿವುಡ.
ಓ, ಗ್ಲಾಸು ಒಂದೇ ಇರುದಲ್ಲ ಮಾರೆ.
ಪರವಾಗಿಲ್ಲ, ನೀ ಫಸ್ಟ್ ಕುಡ್ಕ.
ಅಲ್ಲ, ನೀ ಕುಡ್ಕ.
ನೀ ಕುಡ್ಕ.
ಅಲ್ಲ, ನೀ ಕುಡ್ಕ ಮಾರೆ.
ಏ, ನೀ ಕುಡ್ಕ ಮರ್ಯಾ.
ಏ, 365 ದಿವಸ ನಾನು ಕುಡಿತೇನೆ, ನೀ ಎಂತರ ನನ್ನ ಕುಡ್ಕ ಅಂತ ಹೇಳುದು?
ಏ, ನಾ ದಿನಕ್ಕೆ 3 ಸರ್ತಿ ಕುಡಿತೇನೆ, ನೀ ಎಂತ ಮರ ನಂಗೆ ಕುಡ್ಕ ಅಂತ ಹೇಳುದು?
ನೀ ಎಂತರ ಮಾರ, ನೀ ಕುಡ್ಕ, ನೀನು ಕುಡ್ಕ ಅಂತ, ನೀನು ಕುಡ್ಕ, ನೀ ಕುಡ್ಕ ಅಂತ ಹೇಳಿದ್ದು.
ನೀ ಕುಡ್ಕ, ನೀ ಕುಡ್ಕ, ನೀ ಕುಡ್ಕ ಮರ್ಯಾ, ನೀ ಕುಡ್ಕ, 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 ಏಯ್ ನೀ ಕುಡ್ಕ.
ನೀನು ಕುಡ್ಕ, ಏಯ್ ನೀನು ಕುಡ್ಕ ಮಾರ, ನೀ ಕುಡ್ಕ, ನಿನ್ನ ಕಾಲಿಗೆ ನಾನು, ನೀ ಕುಡ್ಕ, ನೀ ಕುಡ್ಕ ಮಾರಾಯ. ಏಯ್ ಆಯ್ತು ಆಯ್ತು, ನಾನು ಕುಡ್ತೇನೆ. ಮಾಲೆ ಎಲ್ಲಿ ಉಂಟು ಮಾರ್ರೆ? ಏಯ್, ಆ ಮುರುಘಾಸನ ತಗೊಂಡು ಹೋಗ್ತಾ ಇದ್ದೇನೆ.
ಅಮ್ಮವ್ರೆ, ಮನೆ ಕೆಲಸ ಎಲ್ಲ ಮುಗೀತು. ಇನ್ನ ನಾಳೆಯಿಂದ ಈ ಮನೆ ಕೆಲ್ಸಕ್ಕೆ ಬರಲ್ಲ.
ಯಾಕೆ?
ನನ್ಗೆ ಹುಚ್ಚಾಸ್ಪತ್ರೆಯಲ್ಲಿ ಕೆಲಸ ಸಿಕ್ಕಿದೆ, ಅಲ್ಲಿ ಇಲ್ಲಿಕ್ಕಿಂತ ಜಾಸ್ತಿ ಸ್ಯಾಲ್ರಿ ಕೊಡ್ತಾರೆ.
ಜಾಸ್ತಿ ಸ್ಯಾಲ್ರಿ ಕೊಡ್ತಾರೆ, ಆದ್ರೆ ಅಲ್ಲೆಲ್ಲ ಕೆಲಸ ಮಾಡ್ಲಿಕ್ಕೆ ನಿನಗೆ ಅಭ್ಯಾಸ ಉಂಟಾ?
ಏ ಅದೇ ನಮ್ಮವ್ರೆ, ಇಲ್ಲೇ ಕೆಲಸ ಮಾಡಿದ್ದೀನಂತ ಇನ್ನು ಅಲ್ಲಿ ಮಾಡೋದು ಹೆಚ್ಚಾ? ಹೇಗೂ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಬರ್ತೇನೆ.
ಅಪ್ಪಿ, ಈ ಹೆಲ್ಮೆಟ್ ಹಿಡ್ಕೊ, ಪೊಲೀಸ್ ಕಂಡ್ರೆ ತಲೆಗೆ ಹಾಕು.
ಹ್ಞೂ ಹಾಂ.
ಪೊಲೀಸ್ ಕಣೆ, ತಲೆಗೆ ಹಾಕು, ಹಾಕು ಕಣೆ, ಹಾಕು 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 ಹಾಕು. ಪಚ್ಚಿಲ್ಲ ಮರೆ.
ಛೇ, ತಿಂಡಿ ಪಚ್ಚು ಕೇಳಿದ್ರೆ ಅಂತ ಹೇಳುದಾ?
ಇಲಿ ತಿಂದಿದ್ದು ಅಂತ ಹೇಳುವ.
ಹಾ.
ಹಾ, ಆಗ್ಲೇ ಬಂದ್ರ?
ಇವಾಗ ಬಂದಿದಷ್ಟೇ.
ಮತ್ತೆ ಹೇಯ್, ಇಲ್ಲಿದ್ದ ತಿಂಡಿ ಏನಾಯ್ತು?
ಅದು ಇಲಿ ಕಚ್ಚಿಕೊಂಡು ಹೋಗಿರ್ಬೇಕು.
ಎಂತ ಇಲಿ ಕಚ್ಚಿಕೊಂಡು ಹೋಯ್ತಾ?
ಹಾ,
ಹಬ್ಬ, ಇನ್ನೂ ಇಲಿಯ ಉಪದ್ರ ಇಲ್ಲ ಮಾರ್ರೆ.
ಯಾಕೆ, ಏನಾಯ್ತು?
ಇಲ್ಲಿ ಎಂತ ಇಟ್ಟರು ಇಲಿ ಇಡುವುದಿಲ್ಲ, ಹಾಗೆ ನಾನು ಅದಕ್ಕೆ ವಿಷ ಹಾಕಿದ್ದೆ.
ಯಾಕೆ ಲೇಟು?
ಅದು ಬರುವಾಗ ದಾರಿಯಲ್ಲೊಂದು ಬೋರ್ಡ್ ಇತ್ತು ಕಣೆ,
ಆ ಬೋರ್ಡಲ್ಲಿ ಅಂಥದ್ದೇನು ಬರ್ದಿತ್ತು?
ಮುಂದೆ ಸಾಲ ಇದೆ, ನಿಧಾನವಾಗಿ ಚಲಿಸಿ ಅಂತ.
Oh, twinkle, twinkle, little star, how I wonder what you are, how I wonder.
Hello,
Hello, ನಾವು ಬ್ಯಾಂಕಿಂದ ಫೋನ್ ಮಾಡ್ತಾ ಇರೋದು.
ಹಾಂ ಹೇಳಿ ಸರ್.
ಅಲ್ಲ ರೀ, ನೀವು ಬ್ಯಾಂಕಿನಲ್ಲಿ ಬ್ಯಾಲೆನ್ಸ್ ಇಟ್ಟಿದ್ದು ನೋಡಿದ್ರೆ ಅಕೌಂಟ್ ಓಪನ್ ಮಾಡುವ ಅವಶ್ಯಕತೆ ಏನಿತ್ತು? ಮನೆಯಲ್ಲಿಂದು ಡಬ್ಬಿ ಇರ್ಲಿಲ್ವಾ?